ಮಾತಾಡ್ಕೋತಿರಂತವ್ರು. ಯಾರು ಹೆಚ್ಚು ಮಾತಾಡ್ತಾರ ಅಂತಂದ್ರೆ ಅವ್ರಂತ ಒಳಗ ಕಪಟಿಲ್ಲ ಅಂತ ತಿಳ್ಕೊಬೇಕು. ಯಾರ ಒಳಗ ಕಪಟ ತುಂಬಿರ್ತೈತ್ಲ, ಅದಕ್ಕೆ ಮನುಷ್ಯ ಎರಡು ಮಾತು ಎರಡು ಥರ ಮಾತಾಡ್ತಾರೆ. ಒಬ್ರು ಹೃದಯದಿಂದ ಮಾತಾಡ್ತಿರ್ತಾರೆ, ಒಬ್ರು ತಲೆಲೇ ಮಾತಾಡ್ತಿರ್ತಾರೆ. ಯಾವ ತಲೆಲೇ ಮಾತಾಡ್ತಿರ್ತಾನಲ್ಲ ಅವ ಒಳಗೊಂದು ಇಟ್ಕೊಂಡು ಯಾವ್ದನ್ನ ಒಳಗೆ ಇಟ್ಕೋಬೇಕು, ಯಾವ್ದು ಹೇಳಬೇಕು, ಹಿಂಗೆ ವಿಚಾರ ಮಾಡಿ ವಿಚಾರ ಮಾಡಿ ತನ್ನ ಲಾಭವನ್ನು ನೋಡ್ತಿರ್ತಾನ ಅವ ತಲೆಲೇ ಮಾತಾಡವ. ಆದ್ರೆ ಹೃದಯದಿಂದ ಮಾತಾಡವ ತನ್ನ ಲಾಭ ಏನು ಹಾಳಾಗಿ ಹೋಗೋಲ್ಲ, ಆದ್ರೆ ಇದ್ರಿಗಿನವ್ರಿಗೆ ಲಾಭ ಆಗ್ಬೇಕು, ಇದ್ರಿಗಿನವ್ರಿಗೆ ಒಳ್ಳೇದಾಗಬೇಕು, ಇಂಥ ಮನೋಭಾವನೆ ಇದ್ದವರು ನಮ್ಮ ಶೆಟ್ರು. ಮತ್ತು ಅವ್ರು ಬರೀ ಮಾತಾಡ್ತಿದ್ಲ, ಮಾತಾಡ್ದಂಗ ನಡೀತಿದ್ರು. ಅಂತ ಒಬ್ಬ ಶರಣರು ನಮ್ಮ ಅಡಿವೆಪ್ಪ ಶರಣರು. ಅವ್ರ ಮನಸ್ಸು ಹೆಂಗತ್ತಂದ್ರ ಮಗುವಿನ ಮನಸ್ಸು. ಏನ ಅದ ಹೇಳಿದ್ರ ನಮ್ಮ ಮರೆಗುದ್ದಿ ಅಪ್ಪ ಅವರು ಅಂತ ಹೇಳಿದ್ರ ಏನ್ ಜಗಳ ಆಡುದು, ಇದು ಮಾಡುದು, ಅಟ್ಟೆಲ್ಲ ನಡೀತದೆ. ಅಟ್ ಇನ್ನೂ ಏನ್ ಬೆಕ್ಕಟ್ಟು ಇದಾದ್ರು ಹಂಗ ಮುಂದೊಂದು ಗಳಿಗೆಗೆ ಅಪ್ಪಗಳ ಅಂದೇ ಬಿಡೋರು. ನನಗೆ ಇದಾಗುದು ನಾವು ಅಟ್ಟೆ ಈ ಶೆಟ್ರ್ ಆಯ್ತಪ್ಪ, ಒಬ್ರು ಶೆಟ್ರು ನಮ್ ಬಿಟ್ಟು ದೂರ ಆದ್ರೆ ಸಾಕ ಮರತನ, ಮತ್ತೊಂದು ಗಳಿಗೆಗೆ ಅದು ಹೊಳಿದೊಟ್ಟು ಮರ್ತು ಮತ್ತಿದಾಗ್ರಿ. ಹೆಂಗಂದ್ರೆ ಸಣ್ಣ ಮಗುವಿನ ಮನಸ್ಸಿತ್ತು, ಬಹಳ ನಿರ್ಮಲವಾದಂಥ ಮನಸ್ಸು. ಅವರು ತಮ್ಮ ಕುಟುಂಬದ ಮೇಲೆ ಬಹಳ ಪ್ರೇಮ ಉಳ್ಳವರು. ಅಲ್ಲಿ ನಮ್ಮ ಮಠದಾಗಿದ್ದಾಗ ಹೇಳ್ತಿದ್ರು, ಏನ್ರಿ ನಾ ಬಡವ, ನನ್ನ ಮೂವತ್ತು ಗುಂಟೆ ನಮ್ಮ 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 ಅಕ್ಕರ ಮಗಳಾಗಿ ನಮ್ಮ ಮನೆಯವ್ರದಲ್ಲ ಅವ್ರ ಹತ್ತು ಎಕರೆ ಐತ್ರಿ, ಅವ್ರ ಹತ್ತು ಎಕರೆ, ಅವ್ರು ಶ್ರೀಮಂತರು, ನಾವು ಬಡ. ಅಲ್ಲಿಂದ ಒಂದು ದಿವ್ಸಕ್ಕೆ ಒಂದು ಕಡಿಗೆ ಒಂದು ತಾಸಿನಾಗ ಒಂದು ಸಾವಿರ ರೂಪಾಯಿ ಇರ್ತದೆ. ನಮ್ಮ ಪುಟ್ಟಕ್ಕ ನಮ್ಮ ಪುಟ್ಟಕ್ಕ ನಮ್ಮ ಪುಟ್ಟಕ್ಕ ಅವ್ರ ಮಗಳ ಮೇಲೆ ಇಷ್ಟು ಜೀವ ಇಷ್ಟು ಪ್ರೇಮ ಅಂದ್ರೆ ನಮ್ಮ ಪುಟ್ಟಕ್ಕ ನಮ್ಮ ಪುಟ್ಟಕ್ಕ. ಇವರು ಅವ್ರ ಮನೆಯವ್ರ ಮೇಲೆ ಮಗಳ ಮೇಲೆ ಅತೀ ಜೀವ, ಮೊಮ್ಮಕ್ಕಳ ಮೇಲೂ ಅಷ್ಟೇ ಇದ್ರು. ಹಂಗೆ ಇವ್ರು ಎಷ್ಟು ತಮ್ಮ ಕುಟುಂಬದ ಮೇಲೆ ಜೀವ ಇದ್ರಲ್ರಿ, ಅಷ್ಟೇ ಸಮಾಜದ ಮೇಲೂ ಜೀವ ಇದ್ರು, ಸಮಾಜವನ್ನು ಮ- ಅದ್ರ ಮೇಲೂ ಅಷ್ಟೇ ಜೀವ ಇದ್ರು. ನೋಡ್ರಿ, ಮೊನ್ನೆ ಅವರ ಅಕ್ಕವ್ರ ಲಿಂಗೈಕ್ಯ ಆದ್ರು, ಒಂದು ಮೂರು ನಾಲ್ಕು ತಿಂಗಳಾಗಿರ್ಬೇಕು. ಲಿಂಗೈಕ್ಯ ಆದಾಗ ಪ್ರತಿಯೊಂದರಲ್ಲಿ ಅವ್ರು ಅವರು ಇಡೀ ಬದುಕನೇ ನಮಗೊಂಥರ ಸಂತೋಷ. ಅವ್ರು ಹೆಂಗೆ ಬದುಕ್ಯಾರಲ್ಲ ಅದೇ ಒಂದು ಸಂತೋಷ. ಅವಾಗ ಏನ್ ಮಾಡಿದ್ರು, ಲಿಂಗೈಕ್ಯ ಆದಾಗ ಎಲ್ಲ ಕ್ರಿಯಾಕರ್ಮಗಳು ಏನದಾವಲ್ಲೆಲ್ಲ ಮುಗಿಸಿ ಆ, ಎಲ್ಲ ದಲಿತ ಕೇರಿಗಳಲ್ಲಿ ಎಲ್ಲ ಪ್ರಸಾದ ಮಾಡಿಸಿದ್ರು ಅವ್ರು. ಅಂದ್ರೆ ಅವ್ರನ್ನೆಲ್ಲ ಇಲ್ಲೇ ಕರೆಸಿ ಮನೆ ಮುಂದೆ ಮಾಡಿಸ್ಬೇಕು ಅಂತ ಅವ್ರ ಸಂಕಲ್ಪ. ಆದ್ರೆ ಈ ಮೌಢ್ಯ, ಆ ಜಾಡ್ಯ ಏನ ನಮ್ಮಂತಕ್ಕೆಲ್ಲ ತುಂಬಿಕೊಂಡೈತಲ್ಲ, ಇದನ್ನ ನಾವು ಮಾಡಿಸಿಕೊಡ್ಲಿಲ್ಲ ಅವ್ರಿಗೆ. ಮಾಡಿಸಿಕೊಂಡಾರ ಏನ್ ಮಾಡಿದ್ರು ಅವರು, ಆ ಕೇರಿಗೆ ಹೋಗಿ ಪ್ರಸಾದ ಮಾಡಿಸಿದ್ರು. ಹಂಗ ತಾವ್ ಏನ್ ನಡೀತಿದ್ರಲ್ಲ ಹಂಗ ನಡೀತಿದ್ರು. ಅಂತ ಒಂದು ಆ, ಸಮಾಜದ ಬಗ್ಗೆ ಪ್ರೀತಿ ಉಳ್ಳವರಾಗಿದ್ರು ಅವರು. ಮತ್ತು ಅವ್ರಿಗೆ ದಲಿತರು, ಬಡವರು, ದುಃಖಿಗಳು, ನೋವುಳ್ಳವರು, ಅನಾಥರು, ಅಬಲರು ಅಂದ್ರೆ ಒಂಥರ ಏನೋ ಒಂಥರ ಕಳಕಳಿ. ತಾವಂತ ಇರೋದು ಖಾಲಿ ಆಗುತ್ತಕ್ಕನು ಕೊಡೋರು, ಖಾಲಿ ಆಗುತ್ತಕ್ಕ ಕೊಡೋರು. ಖಾಲಿ ಆಗೋದು ಅಟ್ಟೆ ಅಲ್ಲ, ಇಲ್ಲಿ ಮಕ್ಕಳಿಗಿದ್ದವರು ಗೆಳೆಯರ ಸಹಿತ ಖಾಲಿ ಆಗಂಗೆ ಕೊಡೋರು ಅವ್ರು. ನೀವು ಫೋನ್ ಪೇ ಮಾಡತ್ತ ಹಾಕ್ಸೋರು, ರೊಕ್ಕ ಹಾಕ್ಸೋರು, ಹಿಂಗೆಲ್ಲ ಅಂತಂದು ಕೊಡಗೈ ದಾನಿಗಳು ಸಹಿತ ನಮ್ಮ ಅಡಿವೆಪ್ಪ ಶರಣರಾಗಿದ್ರು. ಇವರು ಗುರು ಲಿಂಗ ಜಂಗಮ ವಚನ ಸಾಹಿತ್ಯದಲ್ಲಿ ಬಹಳ ಅನನ್ಯವಾದಂಥ ಪ್ರೇಮವುಳ್ಳವರಾಗಿದ್ರು. ಗುರುವಿನ ಬಗ್ಗೆ ಬಹಳ ನಿಷ್ಠೆ. ನಮ್ಮ ಇಳಕಲ್ ಅಪ್ಪವರು, ಇಳಕಲ್ ಗುರು ಪರಂಪರೆ ಅಂದ್ರೆ ಅವ್ರಿಗೆ ಏನು ಪ್ರಾಣದಕ್ಕಿಂತ ಹೆಚ್ಚಾಗಿತ್ತು. ಅಂತ ಒಂದು ಗುರುಭಕ್ತಿ ಉಳ್ಳವರಾಗಿದ್ರು. ಗುರು ಅಂದ್ರೆ ಬ- ಕೇವಲ ಸ್ಥಾವರಗಳು ಅಲ್ಲ, ಅವರು ಅರಿವುಳ್ಳವರಾಗಿದ್ರು. ಅರಿವು ಸಹಿತ ಗುರುವನ್ನು ಒಪ್ಕೊಳ್ಳುವಂಥವರಾಗಿದ್ರು. ತಾವು ಒಬ್ಬ ಸಮಾಜಕ್ಕೆ ಗುರುವಾಗಿನೇ ಸಮಾಜದಲ್ಲಿ ಬದುಕಿದ್ರು.
ಮತ್ತ ಲಿಂಗ ನಿಷ್ಠೆ ನಮ್ಮ ಅಪ್ಪಗಳಲ್ಲಿ ಹೇಳಿದ್ರು, ಬಹಳ ಲಿಂಗ ನಿಷ್ಠೆ, ಲಿಂಗ ತತ್ವ, ಲಿಂಗ ನಿಷ್ಠೆ ಅದ್ರ ಬಗ್ಗೆ ಬಹಳ ಇದು. ಆಮೇಲೆ ವಚನ ಸಾಹಿತ್ಯದ ಬಗ್ಗೆ ಬಹಳ ಕಳಕಳಿ. ಏ ಹಾಡವ್ರೇ ಹಾಡವ್ರೆ, ಯಾವ್ದು ವಚನಗಳು ಹೇಳೋದೇ ಹೇಳೋದು, ಒಂದು ವಚನ ಹೇಳೋದು, ಅದನ್ನು ಬಿಡಿಸೋದು, ವಚನ ಹಾಡೋದು, ಒಟ್ಟೆ ಇದನ್ನ ನಡೆದೇ ಇರ್ತೈತಿ ಕೆಲಸಗಳು. ಹಂಗ ವಚನಗಳನ್ನು ಹಾಡ್ತಿದ್ರು. ವಚನಗಳು ಅನ್ನೋದು ನಮಗೆ ಬಹಳ ಅವಶ್ಯ ಐತಿ. ಈಗ ಮುಸಲ್ಮಾನ್ರದಾರ್ರಿ, ಮುಸಲ್ಮಾನ್ರು ಅವ್ರ ಮನ್ಯಾಗ ಒಂದು, ಅವ್ರ ಮನ್ಯಾಗ ಏನೋ ತೀರ್ಕೊಂಡಾರ, ಅವ್ರ ಮನ್ಯಾಗ ಏನೋ ಲಗ್ನ ಐತಿ, ಅವ್ರ ಮನ್ಯಾಗ ಏನೋ ಒಂದು ಸಣ್ಣ ಒಂದು ಕುಂಸದ ಕಾರ್ಯ ಐತಿ, ಅವ್ರು ಎದ್ರಾಗ ಹುಡುಕ್ಯಾಡ್ತಾರ ತಮ್ಮ ಧರ್ಮದ ಆಚರಣೆಗಳನ್ನ ಹೆಂಗ್ ಮಾಡ್ಬೇಕಂತೇಳಿ ತಮ್ಮ ಧರ್ಮ ಗ್ರಂಥದಾಗ ಹುಡುಕ್ಯಾಡ್ತಾರ. ಅಂದ್ರ ಬೈಬಲ್ ಇದ್ರಾಗ ಹುಡುಕ್ತಾರ, ಕುರಾನ್ ಒಳಗೆ ಹುಡುಕ್ಯಾಡ್ತಾರ, ಕ್ರಿಶ್ಚಿಯನ್ರು ಬೈಬಲ್ ಒಳಗೆ ಹುಡುಕ್ಯಾಡ್ತಾರ. ಹಂಗ ಬೇರೆ ಬೇರೆ ಧರ್ಮೀಯರೆಲ್ಲ ತಮ್ಮ ತಮ್ಮ ವಿಚಾರಗಳನ್ನ ತಮ್ಮ ತಮ್ಮ ಧರ್ಮ ಗ್ರಂಥದಾಗ ಹುಡುಕ್ಯಾಡ್ತಾರ. ನಾವು ಇಲ್ಲೆಲ್ಲ ಏನದೇವಲ್ಲ, ನಾವೆಲ್ಲರೂ ಯಾರಪ್ಪ ಅಂದ್ರ ಬಸವ ಧರ್ಮೀಯರು, ಲಿಂಗಾಯತರು. ಹಂಗಾರ ನಾವೆಲ್ಲಿ ಹುಡುಕ್ಯಾಡ್ಬೇಕು? ನಾವೆಲ್ಲಿ ಹುಡುಕ್ಯಾಡ್ಬೇಕಪ್ಪ ಅಂದ್ರೆ ನಮ್ಮ ಧರ್ಮ ಗ್ರಂಥದಾಗ ಹುಡುಕ್ಯಾಡಬೇಕು. ನಮ್ಮ ಧರ್ಮ ಗ್ರಂಥ ಯಾವುದಪ್ಪ ಅಂದ್ರೆ ಬಸವಾದಿ ಶಿವಶರಣರು ಕೊಟ್ಟಂತ ವಚನ ಸಾಹಿತ್ಯವೇ ನಮ್ಮ ಧರ್ಮ ಗ್ರಂಥ. ಆ ಧರ್ಮ ಗ್ರಂಥದೊಳಗೆ ಹುಡುಕ್ಯಾಡಬೇಕು. ನಮ್ಗೆ ಏನು ಪ್ರತಿಯೊಂದನು ಮತ್ತೆ ಏ ಎಲ್ಲ ವಿಷಯ ಬರ್ದಾರನ್ರಿ ಬಸವಣ್ಣನವರು, ಬಸವಾದಿ ಶಿವಣ್ರು ಶಿವಣ್ರು ಎಲ್ಲಾ ವಿಷಯ ಬರ್ದಾರ. ನೀವು ಇಂಥದೊಂದು ವಿಷಯದ ಕುರಿತು ಶರಣರ ವಚನದಾಗ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಬಹುಮಾನ ಐತಿ. ಹಂಗೆ ಎಲ್ಲ ವಿಷಯ ಕೆಲವು ಬರ್ತಾರ ಇದ್ರ ಏ ಬಡ್ಡಿ ಆಡೋರ್ ಅದಾರ, ಏ ಬಡ್ಡಿ ಆಡೋ ವಿಷಯನೂ ಬರ್ದಾರಂದ್ರೆ ಬರ್ದಾರ. ಕೂಡಲ ಸಂಗನ ಶರಣರಿಗೆಲ್ಲದ ಕಡಬಡ್ಡಿಯ ಕೊಡಲಾಗದು ಅಂತ ಬರ್ದಾರ ಇಲ್ರಿ? ಅಂದ್ರೆ ಎಲ್ಲಾ ವಿಷಯನೂ ಬರ್ದಾರ. ಹಂಗ ನಮ್ಗೆ ಏನು ಬೇಕು ಎಲ್ಲಾನು ನಾವ್ ಎಲ್ಲಿ ಹುಡುಕಾಡ್ಬೇಕಂದ್ರ ವಚನ ಸಾಹಿತ್ಯದೊಳಗೆ ಹುಡುಕಾಡಬೇಕು. ವಚನ ಸಾಹಿತ್ಯ ಅಂದ್ರ ಅದು ಎಂತದಪ್ಪ ಅಂದ್ರ ಮನುಕುಲಕ್ಕ ಸಂಜೀವಿನಿ ಬೇರಿದ್ದಂಗ. ಸಂಜೆ ಒಂದು ಬೇರಿನ ಬಗ್ಗೆ ಒಂದು ಕತಿ ಹೇಳ್ತೀನಿ ಸಣ್ಣದೊಂದು ನೋಡಿ. ಹಾವ ಮುಂಗ್ಲಿ ಇರ್ತಾರೆ, ಹಾವ ಮುಂಗ್ಲಿ ಎರಡು ಎಂತಾವಂದ್ರ ಆಜನ್ಮ ವೈರಿಗಳು. ಒಂದಕ್ಕೊಂದು ಸಂಬಂಧಿಸು ಕಣ್ಣು ಕಂಡ್ರ ತಾಕ ಹಾವು ಟಿಸ್ಸತೈತಿ, ಇದು ಮುಂಗ್ಲಿ ಟಿಸ್ಸತೈತಿ. ಹೊರ ಜಗಳಾಡಿ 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 ಯಾವಾಗ ಸಾಯ್ತೈತಿ, ಯಾವಾಗ ಉಳಿತೈತ್ರಿ? ಹಾವ ಸಾಯ್ತೈತಿ, ಮುಂಗ್ಲಿ ಉಳಿತೈತಿ. ಮುಂಗ್ಲಿ ಉಳಿಯೋಣ ಅದು ಏನ್ ಮಾಡ್ತೈತಿ ಮುಂದೆ ಓಡ್ಕೋತ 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 ಹೋಗಿ ಒಂದು ಬೇರ್ ತಿಂತೈತಿ. ಬೇರ್ ತಿಂತೈತಿಲ್ರಿ? ಆ ಬೇರ್ ತಿನ್ನಣನೆ ಹಾವಾಗ ಏನ್ ಜಗಳಾಡ್ದಾಗ ಏನ್ ಅದಕ್ಕೆ ಕಚ್ಚಿ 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 ಮೈ ತುಂಬ ಕಚ್ಚಿರ್ತೈತಿ, ಆ ವಿಷ ಏರಿರ್ತೈತಲ್ಲ, ಆ ವಿಷ ಎಲ್ಲ ಆ ಬೇರ್ ತಿನ್ನಣದ ವಿಷ ಎಲ್ಲ ಇಳಿದು ಬಿಡ್ತೈತಿ. ಹಂಗ ನಾವು ನಮ್ಮ ಜೀವನದಲ್ಲಿ, ನಮ್ಮ ಸಂಸಾರದಲ್ಲಿ ನೂರ ಎಂಟು ವಿಷಯಗಳು, ತಾಪತ್ರೆಗಳು ಇವೆಲ್ಲ ನಂಜ ಏರಿ ಬಿಟ್ಟದ, ವಿಷ ಏರಿ ಬಿಟ್ಟಿರ್ತದ. ಈ ವಿಷವನ್ನು ನಾವು ಎಲ್ಲಿ ಕಳ್ಕೊಬೇಕಪ್ಪ ಅಂದ್ರ ವಚನ ಸಾಹಿತ್ಯ ಅನ್ನಂತ ಬೇರಿನಿಂದ ಕಳ್ಕೊಬೇಕು. ಯಾವಾಗ ನಮಗ್ ಮನಸ್ಸಿಗೆ ನೋವು ಆಗ್ತದ, ಯಾವಾಗ ನಮಗ ದುಃಖ ಆಗ್ತದ, ಲಿಂಗಾರ್ಚನೆ ಆದ್ಮೇಲೆ ಐದು ವಚನ ಓದ್ಬೇಕು, ಸಾಯಂಕಾಲ ಐದು ವಚನ ಓದ್ಬೇಕು, ಕಾರ್ಯಕ್ರಮಗಳಲ್ಲಿ ವಚನಗಳನ್ನು ಹೇಳ್ತಿರ್ಬೇಕು, ಮನೆಗೆ ಯಾರು ಬರ್ತಾರ ಅವ್ರಿಗೆಲ್ಲ ವಚನ ಬುಕ್ಗಳನ್ನು ಕೊಡ್ಬೇಕು, ಒಂದು ವಚನ ಚಿಂತನೆ ಮಾಡ್ತಿರ್ಬೇಕು. ಆದ್ರೂ ನಮ್ಗೇನೋ ಮಾನಸಿಕವಾಗಿ ದುಃಖ ಆದಾಗ ಇದೇ ವಚನ ಅದೇ ವಚನ, ಒಂದು ವಚನ ಹಿಂಗ್ ದುಃಖ ತೆಗೀರಿ, ಆ ವಚನದೊಳಗೆ ಏನು ಬರ್ತದಲ್ಲ ಆ ಸಂದೇಶನೇ ಆ ದುಃಖ ನಿವಾರಣೆಯ ಬೇರಾಗಿರ್ತೈತಿ. ಅಂತ ಈ ನಾವೆಲ್ಲ ಏನ್ ಮಾಡ್ಬೇಕು, ಆ ಮುಂಗ್ಲಿ ಅಂತ ಸಂಜೀವಿನಿ ಬೇರೆ ಅಂತ ತಗೋತೈತಲ್ಲ, ನಾವು ವಚನ ಸಾಹಿತ್ಯ ಅನ್ನಂತ ಬೇರವನ್ನ ನಾವು ತಗೋಬೇಕು. ನಿಜಾಚರಣೆಯಲ್ಲಿ ಬಹಳ ಮುಖ್ಯವಾದಂತ ನಾವು ಲಿಂಗಾಯತರಾದವರು ನಿಜಾಚರಣೆಗಳನ್ನ ಬಹಳ ಗಟ್ಟಿಯಾಗಿ ಆಚರಣೆ ಮಾಡಬೇಕು. ತಾವೆಲ್ಲ ಈ ಭಾಗ ನಮ್ಮ ಅಪ್ಪಗಳು ಮುಗಿಸ್ರಿ ಅಂತ ಹೇಳಕ್ ಬಂದಾರ. ನಾವೆಲ್ಲ ಈ ಭಾಗದವ್ರು, ನೀವೆಲ್ಲ ಭಾಗದವ್ರು ಬಹಳ ವಿಶೇಷವಾದ ಈ ಮರೇಗುಡ್ಡಿ ಪಿ ಎಂ ಬುದ್ನಿಯವರು ಹತ್ತತ್ತು ಊರುಗಳು ಕೂಡಿ ಒಂದೊಂದು ಊರಾಗ ವಿರಕ್ತ ಮಠ ಇಲ್ಲ, ಬಸವ ಪರಂಪರೆ ಹೇಳೋ ಮಠಗಳಿಲ್ಲ. ನೀವು ಎಂಥ ಭಾಗ್ಯಶಾಲಿಗಳು, ಮೂರು ಮಠಗಳದಾವ. ದಿಗಂಬರೇಶ್ವರ ಮಠ, ನಿರುಪಾದೇಶ್ವರ ಮಠ, ಮಹಾಂತ ಮಠ, ಒಟ್ಟು ಬಸವ ಪರಂಪರೆ ಹೇಳೋ ಮಠಗಳೇ ನಿಮ್ಮ ಗುರುಗಳದಾರ. ಇಟ್ಟಿದ್ದು ಮತ್ತೆ ನೀವು ನಾವು ಮೂರು ಆಚರಣೆಗಳನ್ನ ಮಾಡ್ತೇವೆ ಅಂದ್ರೆ ಏನ್ ಮಾಡ್ರಿ, ಹೋಗ್ರಿ ನಿರುಪಾದೇಶ್ವರ ಅಪ್ಪರ ತಗೋರಿ, ಅಪ್ಪರೇ ನಮ್ಮ ಮನೆ ಗೃಹ ಪ್ರವೇಶ ಐತಿ, ನಮ್ಮ ಮನೆ ಶಾಂತಿ ಮಾಡೋದು ಹೆಂಗ್ ಮಾಡೋದು ಕೇಳ್ರಿ, ಅವ್ರು ಹೇಳ್ತಾರೆ ನಿಜ ಆಚರಣೆಯನ್ನು. ಬರ್ರಿ ಮಹಾಂತ ಅಪ್ಪ ಅಂತ ಬರ್ರಿ, ಬರ್ರಿ ಚಿದಂಬರೇಶ್ವರ ಅಪ್ಪರ ತಗೋರಿ. ಹಾ, ಕಲಿಸು ಸದ್ಗುರುವೇ ನೀ ಕಲಿಸು, ಹೌದು ಕಲಿಸು ಸದ್ಗುರುವೇ ನೀ ಕಲಿಸು. ಆ ಗುರುಗಳಿಗೆ ಹೋಗಿ ಕಲಿಸ್ರಿ, ಅವ್ರು ಏನು ಸತ್ಯ ಐತಿ, ಏನ್ ತತ್ವ ನಿಶ್ಚಿಷ್ಟ ಆಚರಣೆ ಐತ್ಲ ಅದನ್ನ ನಮಗೆ ಕಲಿಸ್ಕೊಡ್ತಾರೆ. ಅದಕ್ಕೆ ಎಲ್ಲಾ ಪೂಜ್ಯರು ಇದು ಮಾಡ್ಯಾರ. ಅದಕ್ಕೆ ಇದು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಈ ಶರಣರು ನಮ್ಮ ಅಡಿಯಪ್ಪ ಶರಣರು ಹೆಂಗಿದ್ರಂದ್ರ, ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗೋರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋದರು ಹೋಗುವರು ನೋಡ ಉರ್ಲಿಂಗ ದೇವ ನಿಮ್ಮ ಶರಣರು, ಉಪಮಾತೀತರಾಗಿ ಉಪಮಿಸಬಾರದು. ಹಿಂಗ ಹಿಂಗ ಬದುಕ್ದವ್ರು. ಅವ್ರು ಬರೋದು ಹೆಂಗ ಬರ್ತಾರಂದ್ರ ಪುಣ್ಯದಂತೆ ಬರ್ತಾರ. ಇಡೀ ಬದುಕೆಲ್ಲ ಹೆಂಗ ಬದುಕ್ತಾರಂದ್ರ ಜ್ಞಾನದಂತೆ ಬದುಕ್ತಾರ. ನಾವು ಜ್ಞಾನಿಗಳು, ಮನುಷ್ಯ ಈ ಜಗತ್ತಿನ ಎಲ್ಲ ಜೀವಿಗಳಲ್ಲಿ ಶ್ರೇಷ್ಠ ಜೀವಿ ಅಂತ ಹೇಳ್ತೀರಿ. ಎದಕ್ಕಪ್ಪ ಅಂದ್ರೆ ಜ್ಞಾನ ಪ್ರತಿ ಕ್ಷಣ ನಮ್ಮ ಮತ್ತೆ ವಿಕಾಸ ಆಗ್ತೈತಿ. ಹಂಗ ನಾವು ಜ್ಞಾನಿಗಳು ಜ್ಞಾನದಂತೆ ಬದುಕಬೇಕು. ಮೂಢಾಚರಣೆಗಳು ಕಂಡಾಚರಣೆಗಳನ್ನ ಆಚರಣೆ ಮಾಡಬಾರ್ದು. ನಮ್ಮ ಅಪ್ಪವ್ರು ಅವ್ರ ಅವರ ಬೈಲ ಎಲ್ಲ ಓದ್ ಹೇಳ್ಯಾರ. ಹಂಗ ಜ್ಞಾನದಂತಿಪ್ಪರು ಹೋಗುದು ಹೆಂಗ ಅಕ್ಕಾರ ಅಂದ್ರ ಮುಕ್ತಿಯಂತೆ ಹೋಗುವರು. ಅವರು ಈ ಈ ಮೂರನ್ನು ಬದುಕಿದಾರ ಅನ್ನಕ್ಕ ಸಾಕ್ಷಿ ಅಂದ್ರ ಈ ಹನ್ನೊಂದು ಗಂಟೆ ಕಾರ್ಯಕ್ರಮ ಚಲೋ ಎರಡೂವರೆ ಗಂಟೆ ಆದ್ರೂ ಸುಮ್ಮನೆ ತಣ್ಣ ಕುತ್ಕೊಂಡ್ರಿ. ಯಾಕಪ್ಪ ಅಂದ್ರ ಅದು ಅಡವೆಪ್ಪ ಶರಣರು ಆ ತರ ಬದುಕಿದ್ರು. ಅಡವೆಪ್ಪ ಶರಣರಿಗೆ ಅದಕ್ಕೆ ಉಪಮಾತೀತರಾಗಿ ಉಪಮಿಸಬಾರದು. ಅವ್ರನ್ನ ಇನ್ನೊಬ್ರಿಗೆ ಹೋಲ್ಸಾಕ್ ಬರುದಿಲ್ಲ, ಅವ್ರ ಜೀವನನೇ ಹಂಗಿರ್ತೈತೆ, ಅದು ಇನ್ನೊಬ್ರಿಗೆ ಹೋಲ್ಸಾಕ್ ಬರುದಿಲ್ಲ. ಅಂತ ಅಡವೆಪ್ಪ ಶರಣರು ನಮ್ಗೆ ಆಗಲೇ ಹೇಳಿದ್ರು ಯಾರು ಗಡದಣ್ಣವ್ರ ಅಪ್ಪವರು ಈ ಊರಾಗ ದೊಡ್ಡ ರೈತ ಹೋರಾಟಗಾರರು. ಲಿಂಗೈಕ್ಯ ಆದಾಗ ಆ ಸ್ಮರಣೋತ್ಸವದಲ್ಲಿ ಒಂದು ನೂರಾರು ಜನರ ಹಸಿರು ಟಾವೆಲ್ ಹಾಕೊಂಡು ಇನ್ನು ನಾನೇ ಗಡದಣ್ಣವ್ರು, ನಾ ಈ ಹೋರಾಟವನ್ನು ಮುಂದುವರಿಸ್ತೀನಿ ಅಂತ ಕೈ ಶಪಥ ಕೈಗೊಂಡಿರತ್ತೆ. ಅದಕ್ಕೆ ಇವತ್ತು ಅಡವೆಪ್ಪ ಶರಣರ ಸ್ಮರಣೋತ್ಸವ ಐತಿ. ಇವತ್ತ ಈ ಅಡವೆಪ್ಪ ಶರಣರು ಈ ಊರಾಗ ನನಗೆ ತಿಳಿದ ಮಟ್ಟಿಗೆ ಒಬ್ಬರೇ ಗಟ್ಟಿ ಕುಳ, ಬಸವ ತತ್ವದ ಕುಳ. ಅದಕ್ಕೆ ಇಲ್ಲಿ ಇರಂತ ನೂರಾರು ಜನ ಎಲ್ಲಾರು ತಯಾರರು. ನಾನೇ ಅಡವೆಪ್ಪ ಶೆಟ್ಟಿ, ನಾನೇ ಅಡವೆಪ್ಪ ಶರಣ, ನಾನು ಈ ಧರ್ಮವನ್ನ, ಈ ನಿಜಾಚರಣೆಯನ್ನ, ಬಸವ ಧರ್ಮವನ್ನ, ಗಟ್ಟಿ ವಿಚಾರಗಳನ್ನ ಸಮಾಜಕ್ಕೆ ಹೇಳ್ತೀನಿ ಅಂತ ತಾವೆಲ್ಲರೂ ತಯಾರಾಗ್ರಿ. ಅದಕ್ಕೆ ನಮ್ಮ ಜೊತೆ ಒಂದೆರಡು ಮಾತು ಹೇಳ್ತೀರಿ, ಒಂದೆರಡೇ ಮಾತು ಹೇಳ್ರಿ, ನಾ ಹಿಂಗೆ ಹೆಂಗೆ ಹೇಳ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ವಿಶ್ವಗುರು ಬಸವಣ್ಣನವರಿಗೆ,
ವಿಶ್ವಗುರು.
ಬಸವಣ್ಣನವರಿಗೆ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ಲಿಂಗ ತತ್ವ ಜಗದಲ್ಲಿ ಹಬ್ಬಲಿ, ವಚನ ಸಾರ ಎಲ್ಲೆಡೆ ಪಸರಿಸಲಿ.
ಲಿಂಗತತ್ವ ಜಗವಲಿ ಹಬ್ಬಲಿ, ವಸನಸಾರ ಪಸರಿಸಲಿ.
ಜಾತಿಯ ಭೂತ
ಜಾತಿಯ ಭೂತ
ಜಾತಿಯ ಭೂತ
ಜಾತಿಯ ಭೂತ ನಾಶವಾಗಲಿ.
ನಾಶವಾಗಲಿ. ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ.
ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ.
ಸಮತಾ ತತ್ವ
ಸಮತಾ ತತ್ವ ನಮ್ಮ ಉಸಿರಾಗಲಿ.
ನಮ್ಮ ಉಸಿರಾಗಲಿ. ಮೂಢನಂಬಿಕೆಗಳಿಂದ ಕವಿದ ಕತ್ತಲು,
ಮೂಢನಂಬಿಕೆಗಳಿಂದ ಕವಿರ ಕತ್ತಲು,
ಯವ ಮೂಢನಂಬಿಕೆಗಳಿಂದ ಕವಿದ ಕತ್ತಲು
ಮೂಢನಂಬಿಕೆಗಳಿಂದ ಕವಿದ ಕತ್ತಲು
ವಚನಗಳೆಂಬ ಸುಜ್ಞಾನದಿಂದ
ವಚನವೆಂಬ ಸುಜ್ಞಾನದಿಂದ ದೂರಾಗಲಿ.
ದೂರಾಗಲಿ. ಸಕಲ ಜೀವಾವಳಿಗೆ ಲೇಸಾಗಲಿ.
ಸಕಲ ಜೀವಗಳಿಗೆ ಲೇಸಾಗಲಿ.
ವಿಶ್ವದಲ್ಲಿ ಶಾಂತಿಯೂ ನೆಲೆಸಲಿ.
ವಿಶ್ವದಲ್ಲಿ ಶಾಂತಿಯೇ ನೆಲೆಸಲಿ.
ಶರಣಸತಿ ಲಿಂಗಪತಿ ಹರ ಹರ ಮಹಾದೇವ್.
ಶರಣಸತಿ ಲಿಂಗಪತಿ ಹರ ಹರ ಮಹಾದೇವ್.
ಜೈ ಗುರು ಬಸವೇಶ, ಹರ ಹರ ಮಹಾದೇವ್.
ಜೈ ಗುರು ಬಸವೇಶ್ವರ, ಹರ ಹರ ಮಹಾದೇವ್.
ಲಿಂಗ.